Guys, welcome back with another videos. Direct ಆಗಿ ಮ್ಯಾಟ್ರಿ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅಂಡ್ ಅದು ಕೂಡ ರಿಷಾ ಗೌಡ ಚಂದ್ರಪ್ರಭಾ ಹಾಗೂ ಗಿಲ್ಲಿ ಜೊತೆ ಇದ್ರೆ ಜಾನ್ವಿಗೆ ಮುಜುಗರ ಆಗುತ್ತಂತೆ. ಸೊ ಈ ಮಾತನ್ನ ಹೇಳ್ತಿದ್ದಂಗೆನೆ ಜಾನ್ವಿಗೂ ಹಾಗೂ ರಿಷಾ ಗೌಡಗೂ ಸುದೀಪ್ ಸರ್ ಮುಂದೆನೆ ಸಖತ್ ಜಗಳ ಆಗ್ತಿದೆ. ಅಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೋಮೋ ಕೂಡ ಇದೆ, ನೋಡ್ಕೊಂಬನ್ನಿ.
ನಿಮ್ಮ ದೃಷ್ಟಿಕೋನದಲ್ಲಿ ಮೂರು ಜನದ ಮೇಲೂ ಅಭಿಪ್ರಾಯ ಬೇಕು.
ರಿಷಾ ನನಗೇನು ಅವ್ರ ಬಗ್ಗೆ ತುಂಬಾ ಪಾಸಿಟಿವ್ ಅಂತ ಏನು ಅನ್ನಿಸ್ಲಿಲ್ಲ.
ಚಂದ್ರಪ್ರಭಾ ಅವ್ರ ಜೊತೆಗಿರ್ಬೋದು, ಗಿಲ್ಲಿ ಅವ್ರ ಜೊತೆಗಿರ್ಬೋದು, ಅವ್ರು ಫನ್ನಗೆ ಮಾಡ್ತಾರೆ. ಬಟ್ ಅದೆಲ್ಲ ಒಂದ್ ಕಡೆ ಒಂದ್ ಸಣ್ಣದಾಗಿ ನಮ್ಗೆ ಮುಜುಗರ ಆಗುತ್ತೆ ಸರ್. ಅದು
ಚೆನ್ನಾಗಿರುತ್ತೆ,
ವರ್ತನೆ ಮಾಡೋ ರೀತಿ ಇರುತ್ತೆ.
ನಮಗೂ ಅಸಹ್ಯ ಥೂ ಅನ್ಸ್ತಾ ಇದೆ.
ಹೋಗಿ ಅಂತೆಲ್ಲ ಅನ್ನಕ್ ಬರ್ಬೇಡಿ, ಅಧಿಕಾರ ಇಲ್ಲ. ಏನ್ ಮಾಡ್ತೀರಾ ಮುಗಿದ್ಮೇಲೆ? ಏನ್ ಧಮಕಿ ಹಾಕ್ತಾ ಇದ್ದೀರಾ? ಮುಂದೆ ಹೇಳೋ ದಮ್ಮಿಲ್ಲ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಗೈಸ್, ಪ್ರೋಮೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಏನಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡುವ. ಇನ್ನ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಅಲ್ಲಿ ಸುದೀಪ್ ಸರ್ ಪ್ರತಿಯೊಬ್ಬರಿಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿರೋರ್ ಮೇಲೆ ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದ್ರಂತ ಅನಿಸ್ತಾ ಇದೆ. ಆದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಹಾಗೂ ಜಾನ್ವಿ ಅವರು ರಾಘವೇಂದ್ರ ಹಾಗೂ ರಿಷಾ ಗೌಡ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ ಪರ್ಸನಲಿ ಅಂತ ಅನಿಸ್ತಾ ಇದೆ. ಯಾಕಪ್ಪ ಅಂದ್ರೆ ಈಗ ಅಶ್ವಿನಿ ಗೌಡ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗಡೆ ಇಟ್ಟಿದ್ದು ರಿಷಾ ಗೌಡ ಹಾಗೂ ರಾಘವೇಂದ್ರ ಅವರು. ಸೊ ಆ ಕಾರಣಕ್ಕೆ ಅಶ್ವಿನಿ ಗೌಡ ಅವರು ಪರ್ಸನಲ್ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಇನ್ನು ಜಾನ್ವಿ ಅವರು ಬಂದ್ರೆ ರಿಷಾ ಗೌಡ ಅವ್ರ ಬಗ್ಗೆ ಮುಜುಗರ ಆಗುತ್ತಂತ ಹೇಳ್ತಿದ್ದಾರೆ, ಗಿಲ್ಲಿ ಜೊತೆ ಹಾಗೂ ಚಂದ್ರಪ್ರಭು ಜೊತೆ ಅವ್ರು ನಡ್ಕೊಳ್ಳೋ ರೀತಿ. ಸೊ ಆಗಿದ್ರೆ ಇವರು ರಿಷಾ ಬರೋಕ್ಕೂ ಮುಂಚೆ ಇವರು ಗಿಲ್ಲಿ ಜೊತೆ ಹಾಗೂ ಚಂದ್ರಪ್ರಭು ಜೊತೆ ಹಂಗೆ ಮಾತಾಡ್ತಿದ್ರು, ಅಷ್ಟೇ ಕ್ಲೋಸ್ ಆಗಿದ್ರಲ್ಲ, ಅವಾಗ ಮುಜುಗರ ಆಗ್ತಿರ್ಲಿಲ್ವಾ? ಸೊ ಈಗ ಇಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಹಾಗೂ ಜಾನ್ವಿ ಅವ್ರನ್ನ ನೋಡ್ತಿದ್ರೆ ಎಲ್ಲೋ ಮಾತಾಡ್ಕೊಂಡು ಜಗಳ ಮಾಡ್ಬೇಕು, ನಾವು ಹೈಲೈಟ್ ಆಗ್ಬೇಕಂದ್ರೆ ಜಗಳ ಮಾಡ್ಬೇಕಪ್ಪ, ಒಳಗಡೆ ಇನ್ನೇನು ನಮ್ಮ ಹತ್ರ ಕಾರಣಗಳಿಲ್ಲ ಅನ್ನೋ ರೀತಿ ಮಾತಾಡ್ತಾ ಇದಾರೆ. ಅಂಡ್ ಇನ್ನೊಂದು, ಅಲ್ಲಿ ಸುದೀಪ್ ಸರ್ ನೋಡ್ತಾ ಇದಾರೆ ಅಂತ ಅನಿಸ್ತಾ ಇದೆ ಅವ್ರು ಮಾಡೋ ಜಗಳನ. ಸೊ ಯಾರ ಮುಂದೆ ಮಾತಾಡ್ತಿದೀವಿ, ಹೇಗ್ ಮಾತಾಡ್ತಿದೀವಿ ಅನ್ನೋ ಪರಿಜ್ಞಾನ ಇಲ್ಲ, ಬಾಯಿಗೆ ಬಂದಾಗ ಮಾತಾಡ್ತಿದಾರೆ. ಸೊ ಅದ್ರಲ್ಲೂ ಈ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ಇದಾರಲ್ಲ, ಅವ್ರು ಮಾತಾಡಿದಾಗ ಎಲ್ಲ ಸರಿ ಇರ್ತವೆ, ಬಟ್ ಬೇರೆಯವ್ರು ಮಾತಾಡಿದಾಗ ತಪ್ಪು ಅಂತ ಖಂಡಿಸ್ತಾರೆ. ಇದು ಯಾವ ನ್ಯಾಯ? ಅಂಡ್ ಇದಕ್ಕೆ ಸುದೀಪ್ ಸರ್ ಯಾವುದೇ ರೀತಿಯಿಂದ ರೆಸ್ಪಾನ್ಸ್ ಕೊಟ್ಟಿಲ್ಲ ಪ್ರೋಮೋ ಒಳಗಡೆ. ಬಟ್ ಇವತ್ತಿನ ಎಪಿಸೋಡ್ ಅಲ್ಲಿ ಸಖತ್ತಾಗಿ ಅವರಿಗೆ ಒಂದು ಚಳಿ ಬಿಡಿಸ್ತಾರೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಮಾತಾಡೋ ಮಾತುಗಳು ಹೊರಗಡೆ ಹಂಗೆ ಇವ್ರು ಬಿಗ್ ಬಾಸ್ನವ್ರು ಕೂಡ ಒಂದು ಮ್ಯೂಟ್ ಆಗ್ತಾ ಇಲ್ಲ, ಏನೂ ಆಗ್ತಿಲ್ಲ, ಹಂಗೇನೆ ಕೇಳಿಸ್ತಾ ಇದಾರೆ. ಹೊರಗಡೆ ಜನ ಇದರಿಂದ ಎಷ್ಟು ಪ್ರೊವೋಕ್ ಆಗ್ತಾರೆ ಅನ್ನೋ ಒಂದು ಬುದ್ಧಿನೂ ಕೂಡ ಇಲ್ಲ. ಸೊ ಅದ್ರಲ್ಲೂ ಎಲ್ಲರೂ ಮೆಚುರಿಟಿ ಇರೋರಪ್ಪ ಅವರು. ಇವರು ಅಶ್ವಿನಿ ಗೌಡವ್ರಂತೂ ಹೊರಗಡೆ ಹೋರಾಟಗಾರ್ತಿ ಅಂತ ಹೇಳ್ಕೊಂಡು ಓಡಾಡ್ತಾರೆ, ಒಳಗಡೆ ಮಾಡೋದೆಲ್ಲ ಅನಾಚಾರದ ಕೆಲಸ ಮಾಡ್ತಾ ಇದಾರೆ. ಬಟ್ ಇದಕ್ಕೆ ಸುದೀಪ್ ಸರ್ ಏನ್ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕು. ಅಂಡ್ ಸುದೀಪ್ ಸರ್ ಇವ್ರಿಬ್ರಿಗೂ ಯಾವ ತರ ಕ್ಲಾಸ್ ತಗೋಬೇಕು ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡುವ. ಇನ್ನ ಇವತ್ತಿನ ಎಪಿಸೋಡ್ ನ ಯಾರು ಮಿಸ್ ಮಾಡ್ಕೋಬೇಡಿ, ಸಖತ್ತಾಗಿರುತ್ತೆ. ನಾನು ನೋಡ್ತೀನಿ, ನೀವು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.